ಮದ್ದೂರು ತಾಲೂಕು ಕೆಎಂ ದೊಡ್ಡಿಯಲ್ಲಿ ಸಂಜೆ 6 ಗಂಟೆ ಸಮಯದಲ್ಲಿ ಎತ್ತುಗಳನ್ನು ಕಿಚ್ಚು ಹಾಯಿಸಲಾಯಿತು. ಎತ್ತುಗಳನ್ನು ಶೃಂಗರಿಸಿ ಕಿಚ್ಚು ಹಾಯಿಸುವುದೇ ಸಂಕ್ರಾಂತಿ ಹಬ್ಬದ ವಿಶೇಷ. ಆದರೆ ಕಿಚ್ಚು ಹಾಯಿಸುವುದಕ್ಕೆ ಕೇವಲ 4 ಜೋಡಿ ಎತ್ತುಗಳು ಮಾತ್ರ ಕೆಎಂ ದೊಡ್ಡಿಯಲ್ಲಿ ಇದ್ದವು. ಅವುಗಳನ್ನು ಕಿಚ್ಚು ಹಾಯಿಸಲಾಯಿತು. ಎತ್ತುಗಳ ಸಂಖ್ಯೆ ಇಳಿಮುಖಗೊಂಡ ಹಿನ್ನೆಲೆಯಲ್ಲಿ ಹಬ್ಬದ ಸಂಭ್ರಮಕ್ಕೆ ಕಳೆ ಇಲ್ಲದಂತಾಯಿತು. ಇನ್ನು ಕಿಚ್ಚು ಹಾಯಿಸುವ ಸಂಭ್ರಮವನ್ನು ನೋಡಲು ಕೆಎಂ ದೊಡ್ಡಿಗೆ ಆಗಮಿಸಿದ ನೂರಾರು ಜನರು ಜಾನುವಾರುಗಳ ಸಂಖ್ಯೆ ಇಳಿಮುಖವಾದ್ದರಿಂದ ಬೇಸರ ವ್ಯಕ್ತಪಡಿಸಿ ನಿರಾಸೆಯಿಂದ ಮನೆಗೆ ಹಿಂತಿರುಗಿದರು. ಮಾದೇಗೌಡ ಬಡಾವಣೆ, ಮೆಳ್ಳಳ್ಳಿ, ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ವಸತಿ ನಿಲಯದ ಜನರು, ಕೆಎಂ ದೊಡ್ಡಿ ನಿವಾಸಿಗಳು ಕಿಚ್ಚು ಹಾಯಿಸುವುದನ್ನು ನೋಡಲು ಬಂದಿದ್ದರು. ಮದ್ದೂರು ತಾಲೂಕಿನ ಅಂಬ್ರಳ್ಳಿ, ಯಡಗನಹಳ್ಳಿ, ದೊಡ್ಡಾರ್ಸಿಂಕೆರೆ, ಚಿಕ್ಕಾರ್ಸಿಂಕೆರೆ, ಆಲ್ಬುಜನಹಳ್ಳಿ ಹೀಗೆ ಅನೇಕ ಗ್ರಾಮಗಳಲ್ಲಿ ಜಾನುವಾರುಗಳನ್ನು ಕಿಚ್ಚು ಹಾಯಿಸಿದರು.
ಇದಕ್ಕೆ ಹಾಕಿ ನ್ಯೂಸ್ಗೆ.
ಈತ ನೋಡ್ಬಿಡಿ.
ನೀನು ಹೋಗಪ್ಪ ಅಪ್ಪ.